ವೀಕ್ಷಕರ ನಮಸ್ತೆ, B N T V ಕನ್ನಡಗೆ ಸ್ವಾಗತ. ನಟ dhruva sarja ಅವರ ವಿಚಾರವಾಗಿ ಇದೀಗ ಪ್ರಮುಖ ಚರ್ಚೆಯೊಂದು ನಡೆದಿದೆ. ನಟ dhruva sarja ಅವರಿಗೆ ಈಗ ಮನೆ ಖಾಲಿ ಮಾಡುವುದೊಂದೇ ಇರುವ ಪರಿಹಾರ ಅಂತ ಹೇಳಲಾಗ್ತಾ ಇದೆ. Hats off to you sir, hats off to you. ಯಾರು ಕೂಡ ಮಾಡೋಕ್ಕಾಗಲ್ಲ ನಿಮ್ಮ ಥರ ತಾಳ್ಮೆಯಿಂದ ಇರೋ ಸಾಧನೆ ಅಂತೆಲ್ಲ ಹೇಳಲಾಗ್ತಾ ಇದೆ. ಇಷ್ಟಕ್ಕೂ dhruva sarja ಅವರಿಗೆ ಎದುರಾಗಿರುವ ಸಮಸ್ಯೆ ಏನು, ಯಾಕೆ ಈ ರೀತಿಯ ಚರ್ಚೆಗಳು ನಡೆಯುತ್ತಿದೆ ಎನ್ನುವ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ನಟ dhruva sarja ಅವರಿಗಾಗಿ ಅವರ ಅಭಿಮಾನಿಗಳು ಅವರ ಮನೆ ಮುಂದೆ ಬಂದು ಪ್ರತಿ ವಾರವೂ ಹೊಸ ಹಾಡುಗಳನ್ನು ಹಾಡುವುದು, ಹೊಸ ಡೈಲಾಗ್ ಹೇಳುವುದು ಫೇಮಸ್ ಆಗ್ತಾ ಇದೆ. ಇದೀಗ ಅವರ ಮನೆಯ ಮುಂದೆ ಸೇರಿ ಅಭಿಮಾನಿಯೊಬ್ಬರು ಹೇಳಿರುವ ಡೈಲಾಗ್ ಭಾರಿ ವೈರಲ್ ಆಗ್ತಾ ಇದ್ದು ಜನ ಸಖತ್ತಾಗಿ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸಾವಿರ ಜನ ಸಾವಿರ ಮಾತನಾಡಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರಿಗೆ ಮಾತ್ರ ಗೊತ್ತು, ನೀವು ಏನೇ ಹಿಂದೆ ಮಾತನಾಡಿಕೊಳ್ಳಲಿ ನಿಮಗೆ ಗೊತ್ತಿರೋದು ಅಷ್ಟೇ ಅಂತ ಅಭಿಮಾನಿಯೊಬ್ಬರು ಹೇಳಿರುವುದು ಭಾರಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋವನ್ನು ನೋಡಿರುವ ಜನ ಡಿಫರೆಂಟ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಅದೇನು ಎನ್ನುವ ವಿಚಾರದ ಬಗ್ಗೆ ನೋಡೋದಾದ್ರೆ, ನಟ dhruva sarja ಅವರ ಮನೆಯ ಮುಂದೆ ವಾರಾಂತ್ಯವಾದರೆ ಅವರ ಅಭಿಮಾನಿಗಳು ಬಂದು ಸೇರುವುದು, ಮಾಸ್ ಡೈಲಾಗ್ ಹೇಳುವುದು, ಇನ್ನು ಕೆಲವರು ಮಾಸ್ ಡೈಲಾಗ್ನ ಹೆಸರಿನಲ್ಲಿ ಹಾವಳಿ ಕೊಡುವುದು ಮುಂದುವರಿತಾ ಇದೆ. ಕೆಲವು ತಿಂಗಳುಗಳ ಮುಂಚೆ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ, ಸರ್ಜಾ ಬಂದ ಸರ್ಜಾ, ಆಕ್ಷನ್ ಹೀರೋ ಸರ್ಜಾ ಎನ್ನುವ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೀಗ dhruva sarja ಅವರ ಮನೆಯ ಮುಂದೆ ಮತ್ತೊಬ್ಬ ಅಭಿಮಾನಿಯ ಮಾಸ್ ಡೈಲಾಗ್ ವೈರಲ್ ಆಗಿದೆ. ಮನೆ ಖಾಲಿ ಮಾಡಿ ಸಾರ್. ಈ ವಿಡಿಯೋವನ್ನ ನೋಡಿರುವ ಹಲವರು ಮನೆ ಖಾಲಿ ಮಾಡಿ ಸಾರ್ ಅಂತ dhruva sarja ಅವರ ಕಾಲೆಳೆದಿದ್ದಾರೆ. ಪುಟ್ಟು ವಿರಾಟ್ ಎನ್ನುವವರು ಹೆಚ್ಚೇನು ಹೇಳಲ್ಲ ದೇವ್ರೆ, ಬೆಂಗಳೂರು ಟ್ರಾಫಿಕ್ನಲ್ಲಿ ಹೋಗುವಾಗ ಧ್ರುವ ಸರ್ಜಾಗೆ ಇರುವಷ್ಟು ತಾಳ್ಮೆ ಕೊಡಪ್ಪ ಸಾಕು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಯಾರು ಏನೇ ಮಾಡಿದರೂ ಓಡ್ರೋ ಓಡ್ರೋ ಎನ್ನುವ ಹಾಡನ್ನ ಬೀಟ್ ಮಾಡೋಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ತಾಳ್ಮೆ ಎನ್ನುವುದಕ್ಕೆ ಇನ್ನೊಂದು ಪದ dhruva sarja, ಇವರು ಬೇಗ ಮನೆ ಖಾಲಿ ಮಾಡಬೇಕು, ಇದೊಂದು ಇವರಿಗೆ ಈಗ ಇರುವ ಪರಿಹಾರ ಅಂತ ಕಾಮಿಡಿ ಮಾಡಿದ್ದಾರೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ಟ್ರೋಲ್ ಹಾಗೂ ಶೇರ್ ಆಗ್ತಾ ಇದೆ. ಓಡ್ರೋ ಓಡ್ರೋ ಅಲ್ಲ, ಇದು ಡುಮುಕು ಡುಮುಕು. ಇನ್ನು dhruva sarja ಅವರ ಅಭಿಮಾನಿಯೊಬ್ಬರು ಈ ಹಿಂದೆ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಅಂತ ಹಾಡಿದ್ರು. ಇದು ಭಾರಿ ವೈರಲ್ ಆಗಿತ್ತು. ಇದೀಗ ಡುಮುಕು ಡುಮುಕು ಎನ್ನುವ ಡೈಲಾಗ್ ವೈರಲ್ ಆಗ್ತಾ ಇದೆ. ಜನ ಏನೇ ಆದ್ರೂ ಓಡ್ರೋ ಓಡ್ರೋ ರೇಂಜ್ಗೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, dhruva sarja ಅವರ ಮಾಸ್ ಡೈಲಾಗ್ಗಳನ್ನ ನಾವು ಕೇಳಿಸಿಕೊಳ್ತಿದ್ವಿ, ಈಗ ಅವರ ಸರದಿ ಅಂತ ಕಾಲೆಳೆದಿದ್ದಾರೆ.